Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಸಂಕಷ್ಟಹರ ಚತುರ್ಥಿಯ ಪೂಜೆಯ ವಿಧಾನ ಹಾಗೆಯೇ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಮಗೆ ಈ ಸಂಕಷ್ಟಹರ ಚತುರ್ಥಿ ಪ್ರಾರಂಭವಾಗುವಂಥದ್ದು ಬುಧವಾರ 10ನೇ ತಾರೀಕು ಮಧ್ಯಾಹ್ನ. ತಿಥಿ ಪ್ರಾರಂಭವಾಗುವಂಥದ್ದು 10ನೇ ತಾರೀಕು ಮಧ್ಯಾಹ್ನ 3:37 ಪ್ರಾರಂಭವಾಗಿರುವಂಥದ್ದು. 11ನೇ ತಾರೀಕು ಗುರುವಾರ ಮಧ್ಯಾಹ್ನ 12:45 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಚಂದ್ರೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ನಾವು 10ನೇ ತಾರೀಕು ನಾವು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈ ಸಂಕಷ್ಟಹರ ಚತುರ್ಥಿಗೆ ವಿಘ್ನರಾಜ ಸಂಕಷ್ಟಹರ ಚತುರ್ಥಿ ಅಂತೇಳಿ ಕರೆಯಲಾಗುತ್ತದೆ. ಹಾಗಾಗಿ ಈ ಒಂದು ಸಂಕಷ್ಟಹರ ಚತುರ್ಥಿಯ ಒಂದು ಚಂದ್ರೋದಯದ ಸಮಯ ಅಂತ ಬಂದಾಗ ರಾತ್ರಿ 8:06ರಿಂದ 8:34, ಒಂದೊಂದು ಊರಿನಲ್ಲಿ ಅವರವರ ಒಂದು ಸಮಯಕ್ಕೆ ಅನುಗುಣವಾಗಿ ನೀವು ಚಂದ್ರದ ದರ್ಶನವನ್ನು ಮಾಡಿಕೊಂಡು ಪೂಜೆಯನ್ನು ಮುಕ್ತಾಯ ಮಾಡಿಕೊಳ್ಳಬೇಕಾಗುತ್ತದೆ. 10ನೇ ತಾರೀಕೆ ನಾವು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಅವತ್ತು ಬುಧವಾರ ಕೂಡ ಹೌದು, ಗಣೇಶನ ವಾರ ಕೂಡ ಹೌದು. ಸೊ ಹಾಗಾಗಿ ಅಂದಿನ ದಿವಸ ವಿಶೇಷವಾಗಿ ನಾವು ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡುವುದು ಕೂಡ ತುಂಬಾ ಒಳ್ಳೆಯದು. ನೋಡಿ, ಪ್ರಾರಂಭ ಮಾಡೋದಕ್ಕೂ ಮುಂಚೆ ಅಂದರೆ ಈಗ 10ನೇ ತಾರೀಕು ಬುಧವಾರ ಬೆಳಗ್ಗೆನೆ ನೀವು ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಗಣೇಶನ ಮುಂದೆ ಗರಿಕೆಯನ್ನಿಟ್ಟು ಒಂದು ಸಂಕಲ್ಪ ಮಾಡ್ಕೋಬೇಕು. ಗಣೇಶನ ಮುಂದೆ ಅಂದರೆ ನಿಮ್ಮ ಏನು ಕೋರಿಕೆ ಇದೆ ನೀವು ಕೇಳಿಕೊಂಡು, ಇವತ್ತಿನ ದಿವಸ ನಾನು ಸಂಪೂರ್ಣವಾಗಿ ಉಪವಾಸ ಇದ್ದು ಫಲಹಾರ ಅಥವಾ ನೀರನ್ನು ಮಾತ್ರ ಸೇವನೆ ಮಾಡಿ ನಾನು ಇವತ್ತು ಉಪವಾಸವನ್ನು ಬಿಟ್ಟ ನಂತರವೇ ನಾನು ಊಟವನ್ನು ಅಂದರೆ ಚಂದ್ರನ ದರ್ಶನ ಮಾಡಿಕೊಂಡು ಊಟವನ್ನು ಮಾಡ್ತೇನೆ ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ನಂತರದಲ್ಲಿ ನೀವು ಒಂದು ಸಂಕಷ್ಟ ಚತುರ್ಥಿಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗಾಗಿ ನೀವು ಬೆಳಗ್ಗೆನೆ ಅಂದರೆ ಬುಧವಾರ ಬೆಳಗ್ಗೆನೆ ಉಪವಾಸ ಪ್ರಾರಂಭ ಮಾಡಿರ್ತೀರಿ. ಸಂಜೆ ಸೂರ್ಯಾಸ್ತ ಸಮಯ 6:30ರಿಂದ ನಂತರದಲ್ಲಿ ನೀವು ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ಗಣೇಶನನ್ನು ಸ್ಥಾಪನೆ ಮಾಡಿ ಒಂದು ಪೀಠದ ಮೇಲೆ, ಹಾಗೆಯೇ ಗಣೇಶನಿಗೆ ಅವತ್ತಿನ ದಿವಸ ಆದರೆ ಆದಷ್ಟು ಪಂಚಾಮೃತ ಅಭಿಷೇಕವನ್ನು ಮಾಡಿ ನಂತರದಲ್ಲಿ ಗಣೇಶನ ನೀವು ಅಲಂಕಾರ ಮಾಡಿ ಯಾವ ಒಂದು ಎಕ್ಕೆ ಹೂವು ತೆಗೆದುಕೋಬೋದು ಅಥವಾ ಬಿಳಿಯ ಹೂವು ನಿಮ್ಮೂರಲ್ಲಿ ಯಾವ ಹೂವು ಆ ಒಂದು ಸಮಯದಲ್ಲಿ ಸಿಗುತ್ತೋ ಅದೇ ಹೂವಿಂದ ಅಲಂಕಾರ ಮಾಡ್ಬೋದು. ಅಥವಾ ಕೆಂಪು ಹೂವು, ಗಣೇಶನಿಗೆ ಕೆಂಪು ಬಣ್ಣ ಅಂದರೆ ತುಂಬ ಪ್ರಿಯವಾದದ್ದು, ಹಾಗಾಗಿ ಕೆಂಪು ಬಣ್ಣದ ಹೂವಿಂದ ಅಲಂಕಾರ ಮಾಡ್ಬೋದು. ಕಡಲೆಕಾಳಿನ ಹಾರ ಹಾಕ್ಬೋದು, ಎಕ್ಕೆ ಹೂವಿಂದ ಹಾರ ಮಾಡ್ಬೋದು. ನಿಮಗೆ ಎಷ್ಟು ಖುಷಿ ಕೊಡುತ್ತೋ ಅಷ್ಟು ಖುಷಿಯಾಗಿ ನೀವು ಅಲಂಕಾರ ಮಾಡಿ ಗಣೇಶನ ಪೂಜೆಯನ್ನು ಮಾಡ್ಕೋಬೋದು. ಸಂಜೆಯ ಸಮಯದಲ್ಲೇ ಪ್ರಾರಂಭ ಮಾಡಬೇಕಾಗುತ್ತದೆ. ನನಗೆ ತುಂಬ ಜನ ಕೇಳ್ತಾರೆ, ನಾವು ಬೆಳಗ್ಗೆ ಪೂಜೆ ಮಾಡಬಾರ್ದಾ ಅಂತೇಳಿ. ಖಂಡಿತ ಮಾಡಬಾರ್ದು ಅಂತ ಏನು ಇರೋದಿಲ್ಲ, ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ಸಂಕಷ್ಟ ಚತುರ್ಥಿ ಆಚರಣೆ ಮಾಡುವಂಥದ್ದೇ ಸಂಜೆಯ ಸಮಯದಲ್ಲಿ, ಸೂರ್ಯಾಸ್ತದ ನಂತರದಲ್ಲಿ ನಾವು ಗಣೇಶನಿಗೆ ಪೂಜೆಯನ್ನು ಮಾಡಿಕೊಂಡು ಚಂದ್ರನ ದರ್ಶನ ಮಾಡಿಕೊಂಡು ನಂತರದಲ್ಲಿ ನಾವು ಉಪವಾಸ ಬಿಡುವಂಥ ಕ್ರಮ. ಇದಕ್ಕೆ ನಾವು ಸಂಕಷ್ಟಹರ ಚತುರ್ಥಿ ಅಂತ ಕರಿತೇವೆ. ಹಾಗಾಗಿ ಆದಷ್ಟು ಸಂಜೆಯ ಸಮಯದಲ್ಲೇ ಪೂಜೆ ಮಾಡಿಕೊಂಡರೆ ತುಂಬಾ ಒಳ್ಳೆಯದು. ಹಾಗೆಯೇ ಸಂಕಲ್ಪ ಮಾಡುವ ಸಮಯದಲ್ಲಿ ಓಂ ಶ್ರೀ ಗಣೇಶಾಯ ನಮಃ ಅಥವಾ ಓಂ ಗಂ ಗಣಪತಾಯ ನಮಃ ಅಂತ ಕೇಳಿಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ಕಡಿಮೆ ಮಾಡು ಅಂತ ಕೇಳಿಕೊಂಡು ನಿಮ್ಮ ಕೋರಿಕೆ ಎಲ್ಲ ಕೇಳಿಕೊಂಡು ನಂತರದಲ್ಲಿ ನೀವು ಉಪವಾಸವನ್ನು ಪ್ರಾರಂಭ ಮಾಡಿ ಸಾಯಂಕಾಲ ಪೂಜೆಯನ್ನು ಮಾಡಿಕೊಂಡು ಚಂದ್ರ ದರ್ಶನ ಮಾಡಿಕೊಂಡು ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಇದಿಷ್ಟು ನೀವು ಸಂಕಷ್ಟ ಚತುರ್ಥಿಯ ಪೂಜೆಯನ್ನು ಮಾಡಿದಂತಾಗುತ್ತದೆ.
ಹಾಗೆ ಗಣೇಶನಿಗೆ ಸಂಜೆಯ ಸಮಯದಲ್ಲಿ ನೀವು ಪ್ರಸಾದ ಅಂತ ಬಂದರೆ ಮೋದಕ ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ ಮೋದಕ ಅಂತೇಳಿ. ಮೋದಕ ಒಂದು ಪಕ್ಷ ಮಾಡೋದಕ್ಕೆ ಆಗದೆ ಹೋದಂಥವ್ರು ಕಡಲೆಕಾಳು ಉಸ್ಲಿ ಮಾಡ್ಬೋದು, ಅಥವಾ ಬಾಳೆಹಣ್ಣಿನ ರಸಾಯನ ಮಾಡಿ ಇಡ್ಬೋದು, ಲಡ್ಡು ತಂದಿಡ್ಬೋದು, ಅಥವಾ ಒಂದು ನೀವು ಬೆಲ್ಲವನ್ನು, ಅವಲಕ್ಕಿ ಬೆಲ್ಲವನ್ನು ಸಹ ಇಟ್ಟು ನೀವು ಪೂಜೆ ಮಾಡಿಕೊಂಡು ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಹಸುವಿಗೆ ಕೊಟ್ಟು ನೀವು ಕೂಡ ಪ್ರಸಾದವಾಗಿ ತೆಗೆದುಕೋಬೋದು. ಈ ರೀತಿಯಾಗೂ ಕೂಡ ನೀವು ನಿಮ್ಗೆ ಎಷ್ಟು ಸರಳವಾಗಿ ನೀವು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಅಷ್ಟೇ ಸರಳವಾಗಿ ನೀವು ಪೂಜೆ ಪ್ರಸಾದ ಎಲ್ಲವನ್ನೂ ಕೂಡ ನೀವು ಮಾಡಿಕೊಳ್ಳಬಹುದು. ನೋಡಿ, ಸಂಕಷ್ಟಹರ ಚತುರ್ಥಿ ಉಪವಾಸ ಮಾಡಿಕೊಂಡು ನಾವು ಪೂಜೆ ಮಾಡುವಂಥ ಕಾರಣ ಏನಪ್ಪ ಅಂತಂದರೆ, ನಮ್ಮಲ್ಲಿರುವಂಥ ಎಲ್ಲ ವಿಘ್ನಗಳು ನಿವಾರಣೆಯಾಗಿ ಒಂದು ಕುಟುಂಬದಲ್ಲಿ ಐಶ್ವರ್ಯ, ಆರೋಗ್ಯ, ಸುಖ, ಸಂತೋಷ ಹೆಚ್ಚಾಗುವಂಥದ್ದು. ಗಣೇಶ ದೇವರು ಏನಪ್ಪ ಅಂತಂದರೆ ಎಲ್ಲದಕ್ಕೂ ಕೂಡ ವಿಘ್ನ ನಿವಾರಕ. ಹಂಗಾಗಿ ನಮ್ಮೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡಲಿ ಅಂತ ನಾವು ಕೇಳಿಕೊಂಡು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡ್ತಾ ಬರ್ತೇವೆ. ಪ್ರತಿ ತಿಂಗಳಿಗೊಮ್ಮೆ ಮಾಡುವಂಥ ಸಂಕಷ್ಟದ ಚತುರ್ಥಿಯು ಎಲ್ಲರೂ ಕೂಡ ಆಚರಣೆ ಮಾಡಿ. ಆದರೆ ನಿಮಗೆ ಉಪವಾಸ ಇರೋದಕ್ಕೆ ಆಗದೆ ಹೋದಾಗ ಎಷ್ಟು ಸಾಧ್ಯನೋ ಅಷ್ಟು ಒಂದು ಪ್ರಸಾದವನ್ನು ತೆಗೆದುಕೊಂಡು ನೀವು ಒಂದು ಉಪವಾಸವನ್ನು ಬಿಡಬಹುದು. ಅಂದರೆ ಬೆಳಗ್ಗೆಯಿಂದ ಒಂದು ಅವಲಕ್ಕಿ, ಉಪ್ಪಿಟ್ಟು ಈ ರೀತಿಯಾಗಿ ತೆಗೆದುಕೋಬೋದು. ಆದರೆ ನಾನು ನಿಮಗೆ ವೈಯಕ್ತಿಕವಾಗಿ ಹೇಳೋದೇನಪ್ಪ ಅಂತಂದರೆ, ಬೆಳಗ್ಗೆ ನಾವು ಸಂಪೂರ್ಣ ಉಪವಾಸ ಇರ್ತೇವೆ ಅಂತ ಸಂಕಲ್ಪ ಮಾಡಿಕೊಂಡು ಉಪವಾಸ ತಡೆಯೋಕ್ಕಾಗ್ದೇನೆ ಮಧ್ಯಾಹ್ನ ಅದು ಇದು ತಿನ್ನೋದಕ್ಕಿಂತ ಬೆಳಗ್ಗೆ ನೀವು ಸಂಕಲ್ಪ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ನಿಮ್ಮ ಕೈಲಿ ಇದು ಆಗುತ್ತಾ ಅಂತೇಳಿ. ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಮಾತ್ರ ಸಂಕಲ್ಪ ಮಾಡಿಕೊಂಡು ನೀವು ಗಣೇಶನ ಪೂಜೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಈ ಸಂಕಷ್ಟ ಚತುರ್ಥಿಯಲ್ಲಿ ನಾವು ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಆ ಕಥೆಯನ್ನು ಓದೋದಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ಸಂಕಷ್ಟ ಚತುರ್ಥಿ ಪುಸ್ತಕದಲ್ಲಿ ಕತೆ ಇರುತ್ತೆ, ಕಥೆಯನ್ನು ಓದ್ಕೊಂಡು ಅಷ್ಟೋತ್ತರ ಹೇಳ್ಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಮುಕ್ತಾಯ ಮಾಡಬೇಕಾಗುತ್ತದೆ. ಇನ್ನು ಚಂದ್ರೋದಯ ಸಮಯ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, 8:06 8:34 ಆಸುಪಾಸಿನಲ್ಲಿರ್ತದೆ. ನೀವು ಚಂದ್ರನ ದರ್ಶನ ಮಾಡಿಕೊಂಡು ಚಂದ್ರನಿಗೆ ಅರ್ಘ್ಯವನ್ನು ಬಿಟ್ಟು ಮತ್ತೊಮ್ಮೆ ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಎಲ್ಲರೂ ಕೂಡ ಪ್ರಸಾದವನ್ನು ಸೇವನೆ ಮಾಡಿ ನಂತರದಲ್ಲಿ ಉಪವಾಸವನ್ನು ಬಿಡಬಹುದು. ಅಲ್ಲಿಗೆ ನಮಗೆ ಸಂಕಷ್ಟ ಚತುರ್ಥಿಯ ಒಂದು ಪೂಜೆಯ ವಿಧಾನ ಸಮಾಪ್ತಿಯಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತುಂಬ ತುಂಬ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ ಸಂಕಷ್ಟ ಚತುರ್ಥಿಯ ಪೂಜೆಯ ವಿಧಾನವನ್ನು. ಸೊ ಇವತ್ತಿನ ಒಂದು ನಾನು ತಿಳಿಸ್ಕೊಟ್ಟಿರೋಂಥ ಮಾಹಿತಿ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.